ಒಂದು ವಿಶೇಷವಾದ ದುರ್ದೈವದ ಒಂದು ಸಂಗತಿಯನ್ನು ಮೊದಲು ನಿಮ್ಮ ಮುಂದೆ ಇಡ್ತೀನಿ. ಅದು ಬರೀ ಈ ದುರ್ದೈವ ಸಂಗತಿ ಯಾವುದು ಅಂತ ಹೇಳಿದ್ರೆ, ದೇಶಾದ್ಯಂತ ತುಂಬಾ ಅಪಪ್ರಚಾರ ನಡೆದ ಧರ್ಮಸ್ಥಳ ಶುದ್ಧ ಸುಳ್ಳು, ಅದನ್ನು ದೇಶಾದ್ಯಂತ ಅಪಪ್ರಚಾರ ಮಾಡಿದ್ರು ಧರ್ಮಸ್ಥಳದ್ದು. ಆದ್ರೆ ಈ ಹಿಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಏನು ಬಡವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ವಿವಿಧ ಬಡ ಜನಾಂಗಕ್ಕೆ ಒಂಟಿ ಮನೆ ಯೋಜನೆಯಲ್ಲಿ ಮನೆಗಳನ್ನ ಕಟ್ಟಿಸಿಕೊಡ್ತೀವಿ ಅಂತೇಳಿ ಎರಡು ಸಾವಿರದ ಹತ್ತರಿಂದ ಇಂದಿನವರೆಗೆ ಮೂರು ಸಾವಿರ ಚಿಲ್ಲರೆಯನ್ನು ಚಿಲ್ಲರೆ ಜನಗಳನ್ನು ಬಿಬಿಎಂಪಿ ಅವರು ಕೊಲೆ ಮಾಡಿರುತ್ತಾರೆ. ಇದು ನಂಬಲಸಾಧ್ಯದ ಒಂದು ಸಂಗತಿ. ಒಂದು ಕೊಲೆ ಅಪ ಒಂದು ಕೊಲೆ ಎಲ್ಲಾದ್ರೂ ನಡೆದರೆ ಅದು ಹೆಚ್ಚು ಪ್ರಚಾರ ರೀತಿಯಲ್ಲಿ ನಡೀತದೆ. ಇದು ಯಾವ ರೀತಿ ಮೂರು ಸಾವಿರ ಮಂದಿ ಕೊಲೆ ಅನ್ನೋದಕ್ಕೆ ಒಂದು ವಿವರವಾದ ಒಂದು ವರದಿಯನ್ನು ನಾನು ನಿಮ್ಮ ಮುಂದೆ ಇಡೋಕೆ ಇಷ್ಟಪಡ್ತೀನಿ. ಇವಾಗ ಬಿಬಿಎಂಪಿಗೆ ಅಂದ್ರೆ ಗ್ರೇಟರ್ ಬೆಂಗಳೂರಿಗೆ ನನ್ನ ಒಂದು ಮನವಿ, ಒಂಟಿ ಮನೆ ಯೋಜನೆಯನ್ನು ರದ್ದು ಮಾಡಬೇಕು, ಸಾವಿರಾರು ಜನರ ಪ್ರಾಣಗಳನ್ನು ರಕ್ಷಣೆ ಮಾಡಬೇಕು. ಒಂಟಿ ಮನೆ ಯೋಜನೆ ಬೇಡ. ಅವನು ಬದುಕಿರೋವರೆಗೂ ಶೀಟ್ ಮನೆಯಲ್ಲೋ ಹೆಂಚಿನ ಮನೆಯಲ್ಲಿ ಬದುಕಿರಲಿ. ಇವ್ರು ಮನೆ ಕಟ್ಕೊಡ್ತೀನಿ ಅಂತೇಳಿ ಎರಡು ಸಾವಿರ ಹತ್ತರಿಂದ ಇಂದಿನವರೆಗೂ ಮೂರು ಸಾವಿರ ಜನ ಕುಡಿದು ಮನೆ ಕಟ್ಟಕ್ಕಾಗದೆ ಪಾಯ ಹಾಕಿ, ಅದು ಪಾಯ ಅಲ್ಲ, ಅದು ಸಮಾಧಿ. ಸಂಸಾರದಲ್ಲಿ ಒಂದು ವಾರ್ಡ್ಗೆ ಇಪ್ಪತ್ತೈದು ಮನೆ ಅಂತ ಹೇಳಿ ಕೊಡ್ತಾರೆ. ಒಂದು ವಾರ್ಡ್ಗೆ ಇಪ್ಪತ್ತೈದು ಮಂದಿಗೆ ಮನೆ ನಿರ್ಮಾಣಕ್ಕೆ ಇದು ಕೊಡ್ತಾರೆ. ಆ ಒಂದು ವಾರ್ಡು ಇಲ್ಲ ಎಂ ಎಲ್ ಎಗೆ ಕೊಡ್ಲಿ, ಇಲ್ಲ ಆ ಕ್ಷೇತ್ರದ ಮಂತ್ರಿ ಆಗಿರ್ಲಿ ಅವ್ರಿಗೆ ಕೊಡ್ಲಿ, ಇಲ್ಲ ಒಂದು ಕಾರ್ಯಪಾಲಕ ಅಭಿಯಂತರ ಇರ್ತಾರೆ ಅವ್ರಿಗಾದ್ರೂ ಕೊಡ್ಲಿ, ಇಲ್ಲ ಒಬ್ಬ A R O R O ಅಂತಾರೆ. ಆ ಇಪ್ಪತ್ತೈದು ಜನನ ಕೊಡೋ ಅಧಿಕಾರ ಮೂವರಲ್ಲಿ ಯಾರಿಗಾದ್ರೂ ಕೊಡಿ. ಒಂದು ಶಾಸಕನಿಗೆ ಕೊಡ್ಲಿ, ಒಂದು ಕಾರ್ಯಪಾಲಕ ಅಭಿಯಂತರರು ವಲಯ ಮಟ್ಟದಲ್ಲಿ, ಇನ್ನೊಂದು ವಲಯ ಮಟ್ಟದಲ್ಲಿ ಕಂದಾಯ ಅಧಿಕಾರಿನೋ ಸಹ ಕಂದಾಯ ಅಧಿಕಾರಿಗೋ ಕೊಟ್ಬಿಡ್ಲಿ. ಇವ್ರು ಇಪ್ಪತ್ತೈದು ಮನೆ ಕೊಡೋ ಆದೇಶ ಇಪ್ಪತ್ತೈದೇ ಜನಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಂ ಎಲ್ ಎ ಕೊಡ್ತಾರೆ. ಅವರು ಅವ್ರಿಗೆ ಬೇಕಾಗಿರೋರ್ಗೆ ಮಾತ್ರ ಕೊಡ್ಕೊಡ್ತಾರೆ. ಇವ್ರು ಆನ್ಲೈನ್ ಯಾಕೆ ಕರೀತಾರೆ? ಒಂದು ವಾರ್ಡ್ಗೆ ಆನ್ಲೈನ್ ಕರೀತಾರೆ. ಇನ್ನೂರ ಐವತ್ತರಿಂದ ಮುನ್ನೂರು ಜನ ಅರ್ಜಿ ಹಾಕ್ತಾರೆ ಆನ್ಲೈನ್ ಅಲ್ಲಿ. ಆದ್ರೆ ಅವ್ರು ಕೊಡಲ್ಲ. ಇವರು ಸುಮ್ಮನೆ ನಾಮಕಾವಸ್ಥೆ ಆನ್ಲೈನ್ ಅಂತ ಕರೆದ್ಬಿಟ್ಟು ಇವರು ಶಾಸಕರಿಗೆ ಅಂತ ಕೊಟ್ಬಿಡ್ತಾರೆ. ಆ ಶಾಸಕರು ಕೂಡ ಐವತ್ತು ನೂರು ಜನ ಅರ್ಜಿಗಳು ತಗೊಂಡಿರ್ತಾನೆ, ಅವ್ರು ಬೇಕಾಗಿರೋರ್ಗೆ ಹಾಕಿ ಇದ್ ಮಾಡ್ತಾರೆ. ಸಾರಿ, ಈ ಇಪ್ಪತ್ತೈದು ಜನರಲ್ಲಿ ಒಂದು ಏರಿಯಾದಲ್ಲಿ ಆನ್ಲೈನ್ ಸೇರಿ ಇವ್ರು ಸೇರಿ ಮುನ್ನೂರು ಜನ ಆಗಿರ್ತಾರೆ. ಇವ್ರು ಇಪ್ಪತ್ತೈದು ಜನಕ್ಕೆ ಮನೆಗಳು ಕಟ್ಟುವಾಗ ಮಿಕ್ಕದವರು ಸಂಸಾರಗಳು ಮನೆಗಳಲ್ಲಿ ಗಲಾಟೆ, ನಾವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿದ್ದೀವಿ, ನಿಮ್ದು ಯಾಕೆ ಆಗಿ ನಮ್ದು ಯಾಕೆ ಆಗಿಲ್ಲ, ಅವ್ರದ್ದು ಯಾಕೆ ಆಗಿದೆ, ಅವ್ರದ್ದು ಯಾಕೆ ಆಗಿದೆ ಅಂತೇಳಿ ಸಂಸಾರಗಳ ಸಂಸಾರಗಳ ಮಧ್ಯೆ ಈ ಗಂಡಸರು ಹೆಂಗೋ ಜೀವನ ಮಾಡಕ್ಕೆ ಕೆಲಸ ಕಾರ್ಯಗಳಿಗೆ ಈಚೆ ಹೋದಾಗ ಮನೆಗಳಲ್ಲಿ ಈ ಪಾತ್ರೆ ತೊಳೆಯುವಾಗ, ಈ ಬಟ್ಟೆ ಒಗೆಯುವಾಗ ಈ ಮಹಿಳೆಯರು ಏನ್ ನಮ್ದು ಮನೆ ಯಾಕಾಯ್ತು, ನಿಮ್ದು ಯಾಕಾಗಿಲ್ಲ, ನಮ್ದು ಆಯ್ತು, ನಿಮ್ದು ಯಾಕೆ ಮನೆಗಾಗಿಲ್ಲ ಅಂತ ಹೇಳುವಾಗ ಗಂಡಸರುಗಳು ಗಂಡಸರಲ್ಲಿ ಭೇದ ಭಾವ ಹೇಳ್ಕೊಳಕ್ಕಾಗಲ್ಲ. ನಾನು ಗಂಡಸು, ಏ ಗಂಡಸು ನಿಂದು ಅರ್ಜಿ ಎತ್ಕೊಂಡು ಹೋಗಿ ಕಟ್ಟಲ್ಲ ನೋಡು, ಪಕ್ಕದ ಮನೆ ಕಟ್ತಾ ಇದ್ದಾರೆ, ನಿಂದ ಯಾಕೆ ಆಗಿಲ್ಲ ಅಂತ ಹೇಳಿದ್ರೆ ಅವ್ರದ್ದು ಬಂದಿದೆ ನಮ್ದು ಬರ್ತದೆ ಅಂತೇಳಿ ಗಂಡಸನ ಬಿಟ್ರೆ ಮರ್ಯಾದೆ ಹೋಗುತ್ತೆ ಅಂತೇಳಿ ಹೆಂಡತಿ ಹತ್ರ ಸಮಜಾಯಿಷಿ ಮಾಡ್ಕೊಂಡು ಹೋಗ್ತಾರೆ. ಯಾ ಪಾಯ ಆಗುತ್ತೆ, ಏ ಅವ್ರದ್ದು ಪಾಯ ಆಗೋಯ್ತು, ಏನ್ ಬರ್ತದೆ ನಮ್ದು ಅಂತ ಹೇಳ್ತೀಯಾ, ಏನ್ ಇನ್ನ ಬಂದಿಲ್ವಾ ಅಂತ ಹೇಳಿದ್ರೆ ನಮ್ದು ಬರ್ತದೆ ಬರ್ತದೆ, ನನ್ನ ಗಂಡಸ್ತನ ಹೇಳ್ಕೊಳಕ್ಕೆ ಹೆಂಡತಿ ಹೆಂಡತಿ ಹತ್ರ ಮರ್ಯಾದೆ ಹೋಗುತ್ತೆ ಅಂತೇಳಿ ಸಮಾಧಾನ ಪಟ್ಕೊಂಡ್ ಬರ್ತದೆ. ಅವ್ರದ್ದು ಲಿಂಟ್ಲು ಲಿಂಟ್ಲಿಗೆ ಏರ್ದಾಗ ಇವನು ಆಟೋ ಡ್ರೈವರು, ದಲಿತ ಮಹಿಳೆಯರು ಕೆಲವರು ಕೆಲಸ ಕಾರ್ಯಗಳಿಗೆ ಹೋಗಿ ಬಂದು ರಾತ್ರಿ ಹತ್ತು ಗಂಟೆಗೆ ಬರ್ತಾರೆ. ಮನೆಯಲ್ಲಿ ಹೇಳಿದ್ರೆ ರಾಜ ರೋದನೆ, ಪಕ್ಕದ ಮನೆಯವ್ರು ಮನೆ ಕಟ್ತಾ ಇದ್ದಾರೆ, ನಮ್ದು ಮನೆ ಕಟ್ಟಲೇ ಇಲ್ಲ ಅಂತ ಹೇಳ್ಬಿಟ್ಟು ಅವನು ನೈಂಟಿ ಅರ್ಧ ಕೋಟ್ ಹೊಡಿಯೋನು ಒಂದು ಕೋಟ್ ಹೊಡಿಯೋಕ್ ಶುರು ಮಾಡ್ತಾನೆ. ರಾತ್ರಿ ಹನ್ನೆರಡು ಗಂಟೆಗೆ ಹೆಂಡತಿ ಕಾಟ ಮಕ್ಕಳ ಕಾಟ ತಡೆಯಕ್ಕಾಗದೆ ಹನ್ನೆರಡು ಗಂಟೆಗೆ ಮನೆಗೆ ಬರ್ತಾನೆ. ಆವಾಗ ಹೆಂಡತಿ, ಆಹಾ ಇವಾಗ ಕುಡ್ದು ಬಂದಿದ್ಯಾ, ಇವನ ಬೆಳಗ್ಗೆ ವಿಚಾರಣೆ ಮಾಡೋಣ ಅಂತೇಳಿ ಬೆಳಗ್ಗೆ ವಿಚಾರಣೆ ಎದ್ದಾಗ ಅವ್ರದ್ದು ಪಾಯ ಆಯ್ತು, ಮೋ ಇದು ಲಿಂಟ್ಲಾಯ್ತು, ಮೋಲ್ಡ್ ಆಯ್ತು, ನಿಂದು ಏನೂ ಆಗಿಲ್ಲ ಅಂತೇಳಿ ಇವ್ರ ಕಾಟ ತಡಿಲಾರ್ದೆ ಅವನು ಸಾಲ ಸೋಲನ ಮಾಡಿ ಬೇರೆ ಮನೆ ಬಾಡಿಗೆಗೆ ಹೋಯ್ತಾನೆ. ಇರೋ ಮನೆಗೆ ಪಾಯ ಆಗ್ತಾನೆ. ಅದು ಪಾಯ ಅಲ್ಲ, ಅದು ಸಮಾಧಿ. ಯಾಕಂದ್ರೆ ಸಾಂಕ್ಷನ್ ಆಗಿಲ್ಲ, ವರ್ಕ್ ಆರ್ಡರ್ ಆಗಿಲ್ಲ, ಬರೀ ಅರ್ಜಿ ಆತ ಮಾತ್ರ ಹಾಕಿರ್ತಾನೆ, ಅದು ಸಮಾಧಿ. ಆಮೇಲೆ ಕುಡಿತ ಜಾಸ್ತಿ ಮಾಡ್ಕೊಳ್ತಾರೆ. ಈ ಹೆಂಡತಿ ಮಕ್ಕಳ ಕಾಟದಿಂದ ಅವನು ಪ್ರಾಣ ಕಳ್ಕೊಳ್ತಾರೆ. ಎರಡ್ ಸಾವಿರ ಹತ್ತರಿಂದ ಮೂರು ಸಾವಿರ ಚಿಲ್ಲರೆ. ಇದು ಸಾಮಾನ್ಯವಾಗಿ ಇದು ಸಾಮಾನ್ಯ ಜನತೆಗೆ ಇದು ಕೊಲೆ ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಅವ್ನು ಕುಡಿದು ಸತ್ತೋಗಿದ್ದಾನೆ ಅಂತ ಅವ್ರು ತಿಳ್ಕೊಳ್ತಾರೆ. ಕುಡಿದು ಸತ್ತಲ್ಲ.